ನಮಸ್ಕಾರ ಸ್ನೇಹಿತರೆ, Bhakthi Bhava ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವಚನ ಶ್ರೀ ದೇವಿ ಮಹಾತ್ಮೆಯ ಹತ್ತನೆಯ ಅಧ್ಯಾಯವನ್ನು ಮುಂದುವರಿಸುತ್ತಿದ್ದೇನೆ. ಈ ರೀತಿ ದೇವತೆಗಳು ದೇವಿಯ ಸ್ತುತಿಯನ್ನು ಮಾಡಲು ಪಾರ್ವತಿಯು ಕಣ್ಣು ಬಿಟ್ಟು ದೇವತೆಗಳನ್ನು ನೋಡಿದಳು. ಅನಂತರ ಅವರನ್ನು ಕುರಿತು, ನಿಮಗೇನು ಕಷ್ಟ ಬಂತು ಎಲ್ಲವನ್ನು ಹೇಳಿ ಎಂದಳು. ಆಗ ದೇವತೆಗಳು ಕೈ ಮುಗಿದು ತಮ್ಮ ಕಥೆಯನ್ನು ಹೇಳತೊಡಗಿದರು. ದೇವಿ, ಮಹಿಷಾಸುರನ ಹಾವಳಿ ಹೆಚ್ಚಾದಾಗ ನೀನು ಆ ದುಷ್ಟನನ್ನು ಕೊಂದು ನಮ್ಮೆಲ್ಲರನ್ನು ರಕ್ಷಿಸಿದೆ. ಈಗ ಮತ್ತೆ ವಿಪತ್ತು ಬಂದಿದೆ, ರಕ್ಷಿಸಬೇಕು. ನಮ್ಮ ಸ್ಥಾನಗಳು ಎಲ್ಲ ಹೋದವು. ರಾಕ್ಷಸರಲ್ಲಿ ಅತ್ಯಂತ ಸಮರ್ಥರಾದ ಶುಂಭ ನಿಶುಂಭರೆಂಬ ಈವರು ದುಷ್ಟರು ದೇವತೆಗಳನ್ನೆಲ್ಲ ಸದೆಬಡಿದು ಓಡಿಸಿ ಸ್ವರ್ಗವನ್ನು ವಶಪಡಿಸಿಕೊಂಡರು. ಈ ಸೂರ್ಯ, ಚಂದ್ರ, ಅಗ್ನಿ, ಯಮ, ನಿರುತಿ, ವಾಯು ಇವೆಲ್ ಇವರೆಲ್ಲರ ಅಧಿಕಾರಗಳನ್ನು ಕಿತ್ತುಕೊಂಡು ಇಂದ್ರನ ಸಿಂಹಾಸನವನ್ನು ಆಕ್ರಮಿಸಿಕೊಂಡರು. ನಮ್ಮೆಲ್ಲರ ವಾಹನಗಳು, ಆಯುಧಗಳು, ಕಾಮಧೇನು, ಕಲ್ಪವೃಕ್ಷ ಮೊದಲಾದವುಗಳೆಲ್ಲ ಅವರ ಕೈವಶವಾಗಿ ನಾವು ಇಂದು ಧೈರ್ಯಹೀನರಾಗಿ ಇಲ್ಲಿಗೆ ಬಂದಿದ್ದೇವೆ. ಆ ದೈತ್ಯನನ್ನು ಕೊಂದು ನಮ್ಮನ್ನು ರಕ್ಷಿಸು ಎಂದರು. ದೇವತೆಗಳ ಪ್ರಾರ್ಥನೆಯನ್ನು ಲಾಲಿಸಿ ಪಾರ್ವತೀ ದೇವಿಯು ಅವರೆಲ್ಲರನ್ನು ಈ ಹಿಮಾಲಯದಲ್ಲಿ ಇರುವಂತೆ ನುಡಿದು ಅವರನ್ನು ಕಳುಹಿಸಿ ಅತ್ಯಂತ ಮೋಹಕವಾದ ಸುಂದರ ರೂಪವನ್ನು ಹೊಂದಿದಳು. ಅವಳ ಸೌಂದರ್ಯವು ದಶ ದಿಕ್ಕುಗಳನ್ನು ಬೆಳಗಿಸಿತು. ಅದೇ ಸಮಯದಲ್ಲಿ ದ್ರೋಹಿಗಳಾದ ಶುಂಭ ನಿಶುಂಭರ ಭೃತ್ಯರಾದ ಚಂಡಮುಂಡರು ಬೇಟೆಯಾಡುತ್ತಾ ಬಂದು ಹಿಮಾಚಲದ ಬಳಿಯಲ್ಲಿದ್ದ ಪಾರ್ವತಿಯನ್ನು ಕಂಡು ಅವಳ ಸೌಂದರ್ಯಕ್ಕೆ ಬೆರಗಾದರು. ಅನಂತರ ಚಂಡಮುಂಡರು ಆ ಪ್ರಚಂಡ ದೇವಿಯ ಮುಂದೆ ಮಾತನಾಡದೆ ಅಲ್ಲಿಂದ ತೆರಳಿ ಈಕೆಯನ್ನು ಶುಂಭನಿಗೆ ಹೆಂಡತಿಯನ್ನಾಗಿ ಮಾಡಬೇಕೆಂದು ಮಾತನಾಡಿಕೊಂಡು ತಮ್ಮ ಸ್ಥಳಕ್ಕೆ ಬಂದರು. ತಮ್ಮ ಸ್ಥಳವನ್ನು ತಲುಪಿದ ಒಡನೆ ಚಂಡನು ಶುಂಭನ ಬಳಿಗೆ ನಡೆದು ಅವನನ್ನು ಕುರಿತು, ನಾವು ಇಂದಿನ ಬೇಟೆಯಲ್ಲಿ ತಿರುಗು ತಿರುಗುತ್ತಿದ್ದಾಗ ಹಿಮಾಚಲದಲ್ಲಿದ್ದ ಒಬ್ಬ ಸುಂದರ ಸ್ತ್ರೀಯನ್ನು ಕಂಡೆವು. ಅವಳ ರೂಪವು ಅಮೋಘವಾಗಿತ್ತು. ನಮ್ಮ ಅರಮನೆಯಲ್ಲಿ ಆ ಸ್ತ್ರೀರತ್ನವೊಂದನ್ನುಳಿದು ಮೂರು ಲೋಕಗಳಲ್ಲಿ ಅಮೂಲ್ಯವೆನಿಸಿದ ಎಲ್ಲ ರತ್ನಗಳು ಇವೆ. ಆನೆಗಳಲ್ಲಿ ಐರಾವತವು, ಕುದುರೆಗಳಲ್ಲಿ ಉಚ್ಚೈಶ್ರವವು, ಮರಗಳಲ್ಲಿ ಶ್ರೇಷ್ಠವಾದ ಪಾರಿಜಾತವು, ಕಮಲಗಳಲ್ಲೆಲ್ಲ ಸಮುದ್ರರಾಜನ ಕರಪದ್ಮವಾದ ಪಂಕಜ ರತ್ನವು, ಪುಷ್ಪಗಳಲ್ಲಿ ಕುಬೇರನ ಪುಷ್ಪರತ್ನವು, ಸ್ಯಂದನದಲ್ಲಿ ಬ್ರಹ್ಮನ ಮಣಿಮಯವಾದ ಸ್ಯಂದನದ ರತ್ನವು, ವರುಣ ಛತ್ರಗಳಲ್ಲಿ ಛತ್ರರತ್ನವು ನಮ್ಮ ಅರಮನೆಯಲ್ಲಿದೆ. ಆದರೆ ಇಂಥ ಸ್ತ್ರೀರತ್ನ ನಮಗಿಂದು ಇಲ್ಲವಾಗಿದೆ ಎಂದನು. ಚಂಡನು ಈ ರೀತಿ ನುಡಿಯಲು ಶುಂಭನು ಅದೆಲ್ಲವನ್ನು ಕೇಳಿ ಮೊದಲು ದೂತನನ್ನು ಕಳುಹಿಸಿ ಅವಳನ್ನು ಬರಹೇಳಬೇಕು, ಬರದಿದ್ದರೆ ಹಿಡಿದು ತರಿಸಬೇಕು ಎಂದು ಮನಸ್ಸಿನಲ್ಲಿ ಯೋಚಿಸಿ ಸುಗ್ರೀವನೆಂಬ ರಾಕ್ಷಸನನ್ನು ಕರೆದು, ಸುಗ್ರೀವ, ಆ ಸ್ತ್ರೀಯಲ್ಲಿಗೆ ಹೋಗಿ ಅವಳನ್ನು ಕುರಿತು ನಾನಾ ಪದವಿ, ಐಶ್ವರ್ಯ, ಭೋಗಗಳೆಲ್ಲ ನಿನಗೆ ಸೇರುತ್ತದೆ. ಶುಂಭನು ಮೂರು ಲೋಕಗಳ ರಾಜನಾಗಿದ್ದಾನೆ. ಅವನು ಉದಾರ, ವೀರ, ಶೂರ, ಅವನನ್ನು ಹಿಡಿದು ಭೋಗಿಸು ಎಂದು ಹಿಡಿಂಬಡಿಸು. ಕೇಳದಿದ್ದರೆ ವಿಧ ವಿಧವಾದ ಉಪಾಯಗಳನ್ನು ಮಾಡು. ಕೊನೆಗೆ ಮುಂದಲೆಯನ್ನು ಹಿಡಿದು ಎಳೆದೊಯ್ಯುವೆನೆಂದು ನುಡಿ ಎಂದನು. ತನ್ನ ಒಡೆಯನು ನುಡಿದಂತೆ ಸುಗ್ರೀವನು ಅಲ್ಲಿಂದ ಹೊರಟು ಹಿಮಾಚಲನನ್ನು ಸೇರಿ ಅಲ್ಲಿ ಪರದೇವಿಯನ್ನು ಕಂಡನು. ಪಾರ್ವತಿಯ ಸೌಂದರ್ಯವು ವರ್ಣಿಸಲಸಾಧ್ಯವಾಗಿತ್ತು. ಈಕೆ ಜಗತ್ತನ್ನೇ ಸೃಷ್ಟಿಸಿದವಳು, ಹರಿಹರರಿಗೆ ಜನ್ಮ ನೀಡಿದವಳು ಎಂದು ಆಶ್ಚರ್ಯಚಕಿತನಾಗಿ ರಾಕ್ಷಸ ದೂತನು ಈಕೆಯನ್ನು ಮಾತನಾಡಿಸಿ ನೋಡುತ್ತೇನೆ, ಅದಕ್ಕೇನು ಉತ್ತರ ಹೇಳುವಳು ನೋಡೋಣವೆಂದುಕೊಂಡು ಪಾರ್ವತಿಯನ್ನು ಕುರಿತು, ನೀನು ಯಾರು? ನೀನೊಬ್ಬಳೇ ಈ ಘೋರ ಕಾಡಿನಲ್ಲಿ ಇರುವುದೇಕೆ? ನಿನ್ನ ಪತಿ ಯಾರು? ಮನುಷ್ಯರೇ ಇಲ್ಲದ ಈ ಸ್ಥಾನದಲ್ಲಿ ಇರಬಹುದೇ? ಇಲ್ಲಿಯೂ ವೃಕ, ದಂತಿ, ಸಿಂಹ, ಶರಭಗಳ ಹಾವಳಿ ಬಹಳವಾಗಿದೆ. ಹೇಳು, ನೀನ್ಯಾರು ಎಂದನು. ಅವನ ಮಾತನ್ನು ಕೇಳಿ ಹಿಮವಂತ ಸುತೆಯಾದ ಪಾರ್ವತಿಯು ಕಣ್ಣು ತೆರೆದು ನೋಡಿ, ನಮ್ಮ ಗೊಡವೆ ನಿನಗೇಕೆ? ನಮ್ಮ ಮಾತು ನಿನಗೇಕೆ? ನಾವು ಕಾಡು ಮನುಷ್ಯರು, ನೀನು ನಡೆ ಇಲ್ಲಿಂದ ಎಂದಳು. ರಾಕ್ಷಸರ ದೂತನಾದ ಸುಗ್ರೀವನು ಅವಳೊಡನೆ ವಿವೇಕದಿಂದ ಮಾತನಾಡಿದನು. ಅತ್ಯಂತ ಘೋರವಾದ ಈ ಅಡವಿಯಲ್ಲಿ ಒಬ್ಬಳೇ ಇರುವೆಯಲ್ಲ, ಇಲ್ಲಿ ಜನರಾರೂ ಇಲ್ಲದ ಅನವರತವೂ ಘೋರ ಮೃಗಗಳು ಓಡಾಡುತ್ತಿವೆಯಲ್ಲ, ನಿನಗೆ ಯಾರೂ ಜೊತೆಗಿಲ್ಲವಲ್ಲ ಎಂದು ದಯೆಯಿಂದ ಕೇಳಿದರೆ ಅದರಿಂದಾದ ತಪ್ಪೇನು ಎಂದನು. ಅದಕ್ಕೆ ದೇವಿಯು, ನಮ್ಮ ಮೇಲೆ ಬಹಳ ದಯೆಯು ಉಂಟಾಗಿರುವುದರಿಂದ ನಾವು ಈಗ ಮೌನವಾಗಿರುವುದು ನೀತಿಯಲ್ಲ. ಕೇಳು, ನನ್ನನ್ನು ದೇವಿ ಎನ್ನುತ್ತಾರೆ. ಇಂದಿನವರೆಗೂ ನನಗೆ ಪತಿ ಇಲ್ಲ, ನಾನೊಬ್ಬಳೇ ಇದ್ದೇನೆ. ಈ ಪ್ರಪಂಚದ ಜನಗಳ ಸಂಘವಿಲ್ಲ ನನಗೆ. ಈ ಪರ್ವತ ಪ್ರಾಂತ್ಯದಲ್ಲಿ ಯಾವತ್ತೂ ಇರುತ್ತಿರುವೆನು. ನನ್ನನ್ನು ದುಷ್ಟರೇನು ಮಾಡಬಲ್ಲರು? ಈ ದುಷ್ಟ ಮೃಗಗಳೇನು ತಾನೇ ಮಾಡಬಲ್ಲವು? ಈ ಜಗತ್ತಿಗೆಲ್ಲ ಒಬ್ಬನ ಆಜ್ಞೆಯೇ ಸರ್ವಕ್ಕೂ ಅನ್ವಯವಾಗಿ ನಾನು ಕುಶಲದಿಂದಿದ್ದೇನೆ ಎಂದನು ಎಂದಳು.